ಎಲ್ರಿಗೂ ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನಿವತ್ತು ನಿಮಗೆ ತೋರಿಸ್ಬೇಕಾದಂಥ ಒಂದು ಮುಖ್ಯವಾದ ಗಿಡನ ಬಂದಿದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬರು ಆ ಗಿಡದ್ದು ಪ್ರಾಮುಖ್ಯತೆ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಅದಕ್ಕೋಸ್ಕರನೇ ಇವತ್ತು ಆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರಿ ಮೊದಲೇಟ್ಗೆ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಮ್ಮ ಭೂಮಿ ಮೇಲೆ ಹಲವಾರು ಗಿಡಮೂಲಿಕೆಗಳಿವೆ. ಹಿರಿಯರು ಬಿಟ್ಬಿಟ್ಟು ಹೋಗೋರು, ತೋರಿಸ್ಬಿಟ್ಟು ಹೋಗೋರೆ. ಅದನ್ನ ನೋಡಿ ತಿಳ್ಕೊಬೇಕಷ್ಟೇ, ಅದ್ರ ಪ್ರಯೋಜನವೂ ಅಷ್ಟೇ. ಒಳ್ಳೊಳ್ಳೆ ಗಿಡಮೂಲಿಕೆಗಳಿವೆ, ಅವು ಪ್ರಯೋಜನ ಪಡ್ಕೊಂಡ್ರೆ ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು, ದೇಹನೂ ಚೆನ್ನಾಗಿರ್ತದೆ, ಆರೋಗ್ಯವಾಗಿರ್ತದೆ. ಆದ್ದರಿಂದನೇ ಪ್ರತಿಯೊಂದನ್ನು ಭೂಮಿ ಮೇಲೆ ಅವೆ. ಅದ್ರ ಬಗ್ಗೆ, ಗಿಡಮೂಲಿಕೆಗಳ ಬಗ್ಗೆ ನಾವು ತಿಳ್ಕೊಂಡು ಅದನ್ನ ಪ್ರಯೋಜನ ಪಡ್ಕೊಂಡ್ರೆ ನಮಗೂ ಒಳ್ಳೆಯದು. ಅದು ಉಳಿಸಿದ್ರೆ ಮುಂದೇನು ಬರೋದು ಅಂಥವ್ರಿಗೆ ಅವ್ರಿಗೂ ಒಳ್ಳೇದಾಯ್ತದೆ. ಆದ್ರಿಂದನೇ ನಿಮಗೊಂದು ಇವತ್ತು ಒಂದು ಒಳ್ಳೆ ಗಿಡಮೂಲಿಕೆನ ತೋರಿಸ್ತೀನಿ. ಆ ಗಿಡಮೂಲಿಕೆ ಹೆಚ್ಚಿಗೆ ತೋಟಗಳಲ್ಲಿ, ಬದುಗಳ ಮೇಲೆ ಹೊಸ್ದಾಗ ಹೊಲ ಉಳ್ತಾರಲ್ಲ, ಆವಾಗ ಮಳೆಗಾಲದಲ್ಲಿ ಇಂಥ ಕಾಲದಲ್ಲಿ ಮಾತ್ರ ಬರ್ತದೆ. ಸ್ನೇಹಿತರೆ, ಅದ್ರ ಹೆಸರು ಇಲ್ಲೇ ಐತೆ, ನಾನು ನೋಡಿದ್ದೆ, ಅದು ತೋರಿಸ್ತೀನಿ ರೀ ನಿಮಗೊಂದು ಪತ್ತೆ ಮಾಡಿ ಅದನ್ನ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲ ಐತೆ, ಅದ್ರ ಹೆಸರು ಅಡಕ್ಬುಡ್ಕನ್ ಸೊಪ್ಪು ಅಂದ್ಬಿಟ್ಟು. ಭಾಳ ಮುಖ್ಯವಾದ ಒಂದು ಅಮೂಲ್ಯವಾದ ಗಿಡಮೂಲಿಕೆ ಅಂತ ಹೇಳ್ತೀನಿ. ಅದನ್ನ ನೋಡಿ ಇಲ್ಲ ಐತೆ, ಕಿತ್ಕೋತಾ ಇದೀನಿ ನೋಡಿ, ಇಲ್ಲ ಐತೆ ಗಿಡ, ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ, ಇಲ್ಲ ಐತೆ ಇದೇ ಗಿಡ ನೋಡಿ. ಎಷ್ಟು ಅಮೂಲ್ಯವಾದ ಗಿಡ ಅಂದರೆ ಸ್ನೇಹಿತರೆ, ಇದು ನಾವು ಯಾವ ಥರ ಸೇವಿಸ್ಬೇಕಂದ್ರೆ ಇದೆ ಸ್ನೇಹಿತರೆ, ಅದು ಹೇಳ್ಕೊಡ್ತೀನಿ ನಿಮಗೆ. ನಾವು ಬಳಸುವಂಥ ಸೊಪ್ಪುಗಳಿರ್ತಾವಲ್ಲ, ಯಾವುದೇ ಸೊಪ್ಪಾಗ್ಬೋದು, ಅದ್ರ ಜೊತೆಗೆ ಚಿಗುರು, ಇದ್ರ ಕುಡಿನ ನೋಡಿ, ಈ ಥರ ಕುಡಿ ಬರ್ತದೆ. ಈ ಥರ ಕುಡಿನ ಕಟ್ ಮಾಡ್ಕೊಂಡೋಗಿ ನೀವು ಸೊಪ್ಪಿನ ಜೊತೆ ಮಿಕ್ಸ್ ಮಾಡಿಕೊಂಡು ಏನು ಬಸೊಪ್ಪು ಮಾಡ್ಬೋದು, ಉಪ್ಸಾರು ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಈ ಥರ ಎಲೆ ಸ್ನೇಹಿತರೆ ಮಂದಾಗಿರ್ತದೆ ನೋಡಿ, ಈ ಥರ ಐತೆ. ಕಾಂಡ ಸ್ವಲ್ಪ ಕೆಂಪಗಿರ್ತದೆ ಮೇಲ್ಗಡೆ, ತಳಭಾಗದಲ್ಲಿ ಈ ಥರ ಹಸ್ರಿಗಿರ್ತದೆ. ಇದೇನಪ್ಪ ತೆವರಿಗಳ ಮೇಲೆ ಉಳ್ಕೊಬಿಟ್ರೆ ಸ್ನೇಹಿತರೆ, ಇದು ಕಟ್ ಮಾಡೋನು ಹೊಡ್ಕೊಂಡು ಹೊಡ್ಕೊಂಡು ಬರ್ತಾ ಇರ್ತದೆ. ಹಿಂದೆ ಆಗಿನ ಕಾಲದಲ್ಲಿ ನಮ್ಮ ತಾಯಂದಿರು ಇದ್ರ ಅನುಭವನ ಪಡ್ಕೊಂಡು ಗೊತ್ತಿದ್ರು, ರುಚಿ ಟೇಸ್ಟ್ ಗೊತ್ತಿದ್ದು ತಗೊಂಡೋಗಿ ಸಾಂಬಾರು ಮಾಡೋರು. ನೀವು ಯಾವ ಸಾಂಬಾರಾರ ಮಾಡ್ಕೋಬೋದು, ಬಸ್ಸಾರು ಮಾಡ್ಬೋದು, ಉಪ್ಸಾರು ಮಾಡ್ಬೋದು, ಮಸೊಪ್ಪು ಮಾಡ್ಬೋದು, ಯಾವ್ದಾರ ಮಾಡ್ಕೋಬೋದು ನೀವು. ಇದ್ರ ಪ್ರಯೋಜನ ಏನು ಅಂದರೆ ಸ್ನೇಹಿತರೆ, ಇದು ರಕ್ತನ ಶುದ್ಧಿ ಮಾಡ್ತದೆ, ಜಠರನ ಕ್ಲೀನ್ ಮಾಡ್ತದೆ, ಆರೋಗ್ಯವಾಗಿಡೋಕ್ಕೆ ಪ್ರಯತ್ನ ಮಾಡ್ತದೆ ಇದು. ಇದ್ರ ನರದಲ್ಲೆಲ್ಲ ಕೆಂಪು ಕೆಂಪಗೈತೆ, ರಕ್ತದ ಅಂಶದ ಥರ ಇದು. ಆದ್ದರಿಂದ ಇಷ್ಟೊಂದು ಪ್ರಯೋಜನ. ಇದ್ರೆಲ್ಲ ಮಂದಾಗ ಸ್ವಲ್ಪ ಹುಳಿ ಹುಳಿ ಹೊಡಿತದೆ, ಏನು ಜಾಸ್ತಿ ಇಲ್ಲ ಕನ್ನಡಿಗಲ್ಲ, ಆದರೂ ಹುಳಿ ಟೇಸ್ಟ್ ನಾವು ನೋಡಿ ಕಂಡುಹಿಡ್ಕೋಬೇಕು, ಅಷ್ಟೊಂದೈತೆ. ಆಮೇಲೆ ಇದು ಮೃದುವಾಗಿರ್ತದೆ. ನೀವು ಚಿಕ್ಕಿ ಸೊಪ್ಪು ಅಂತಾರೆ ನೋಡಿ, ಅದು ಸಂಬಂಧಪಟ್ಟದನ್ನೇ ನೋಡಿ. ಏನು ಕಹಿ ಇಲ್ಲ, ಸಪ್ಪೆ ಇಲ್ಲ ಅನ್ನೋಂಗಿಲ್ಲ. ಉಗಿದ್ಬಿಡೋಣ ತಡೆಯಪ್ಪ ಇದನ್ನ ಅನ್ನೋ ಮಾತಿಲ್ಲ. ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ. ಆದ್ರಿಂದನೇ ಇದನ್ನ ಇದನ್ನ ಅದರಿಂದನೇ ಸೊಪ್ಪೆಲ್ಲ ಹಾಕ್ಕೊಂಡು ಬೆರೆಸ್ಕೊಂಡು ಇದನ್ನ ತಿಂದರೆ ಭಾಳ ಅನುಕೂಲ ಆಯ್ತದೆ. ಇನ್ನೊಂದು ಹಸುಗಳು ಇದನ್ನ ಬುಡ ಕಿತ್ಕೊಂಡು ತಿನ್ಕೊಬಿಡ್ತವೆ. ಅವಕ್ಕೆ ಮಾತ್ರ ಗೊತ್ತು ಟೇಸ್ಟು. ಅದಕ್ಕೇನೆ ಅವು ಹಸುಗಳು ಆ ಥರ ಇರ್ತವೆ. ನಮ್ಮ ಜನಗಳು ತಿನ್ನಲ್ಲ ಗೊತ್ತಿಲ್ಲ, ನಮ್ಮ ಜನಗಳು ಈ ಥರ ಇರ್ತೀವಿ. ಆ ಹಸುಗಳು ಕಸ ತಿಂದರು ರಸ ಕೊಡ್ತಾವೆ ಅಂತಾರೆ, ಹಾಲು ಕೊಡ್ತವೆ. ಅದಕ್ಕೋಸ್ಕರ ಅವಕ್ಕೆ ಮಾತ್ರ ಗೊತ್ತು. ಇದೊಂದು ತಿಳ್ಕೊಬೇಕು ನಮ್ಮ ಜನಗಳು. ಇವೆಲ್ಲ ತೋಟಗಳಲ್ಲಿ ಹಳ್ಳೀಲಿ ಬೆಳೀತಾರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರ್ತದೆ ಪ್ರಯೋಜನಗಳು. ಅಷ್ಟೊಂದು ಪ್ರಯೋಜನ ಇದೆ. ಈ ಗಿಡ ಏನಕ್ಕಪ್ಪ ಅಂತ ಬಿಸಾಕ್ಬಿಡ್ತೀವಿ ನೋಡಿ. ಇದರಲ್ಲಿ ಎಷ್ಟು ಮುಖ್ಯವಾದ ಅಂಶ ಅಡಗಿದೆ. ಅದಕ್ಕೋಸ್ಕರನೇ ಇದ್ರ ಹೆಸರು ಅಡಕ್ಬಿಡ್ಕುನ್ ಸೊಪ್ಪು ಅಂತ. ಸಿಕ್ಕಿದ್ರೆ ಯಾರಾರ ತಗೊಂಡೋಗಿ ನಿಮ್ಮ ಮನೇಲಿ ಬಸ್ಸಾರು, ಉಪ್ಸಾರು, ಮಸೊಪ್ಪು ಈ ಥರ ಸಾಂಬಾರು ಮಾಡೋದಕ್ಕೆ ಬೆರೆಸ್ಕೊಂಡು ಇದಕ್ಕೆ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ.